Belagavi ನಗರದ ಮುಖ್ಯ ಅಂಚೆ ಕಚೇರಿ ಹಾಗೂ ರೈಲ್ವೆ ನಿಲ್ದಾಣದ ಹತ್ತಿರವಿರುವಂತಹ ಅಂಚೆ ಕಚೇರಿ ಆವರಣದಲ್ಲಿ ನವೆಂಬರ್ ಇಪ್ಪತ್ತ ಒಂದರಂದು ನಿವೃತ್ತ ಪಿಂಚಣಿದಾರರಿಗೆ ವಿಶೇಷ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ಶಿಬಿರವು ಪಿಂಚಣಿದಾರರಿಗೆ ಅನುಕೂಲವಾಗುವಂತೆ ಹಲವು ಸೌಲಭ್ಯಗಳನ್ನು ಒದಗಿಸುವ ಗುರಿಯನ್ನ ಹೊಂದಿದ್ದು, ಮುಖ್ಯವಾಗಿ ಎಪ್ಪತ್ತು ರೂಪಾಯಿ ಶುಲ್ಕದೊಂದಿಗೆ ಜೀವನ ಪ್ರಮಾಣ ಪತ್ರ ಅಂದರೆ ಡಿ ಎಲ್ ಸಿ ಸಲ್ಲಿಸಲು ಬಯಸುವಂತಹ ಎಲ್ಲ ಪಿಂಚಣಿ ಪಡೆಯುವವರು ಇಲ್ಲಿಗೆ ಆಗಮಿಸಿ ಪ್ರಮಾಣ ಪತ್ರವನ್ನ ಪಡೆಯಬಹುದು. ಶಿಬಿರದಲ್ಲಿ ಭಾಗವಹಿಸುವಂತಹ ಪಿಂಚಣಿದಾರರಿಗೆ ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ ಅಂದರೆ ಡಿ ಎಲ್ ಸಿ ಸಲ್ಲಿಕೆಗೆ ನೆರವು ನೀಡಲಾಗುವುದು. ಆಧಾರ್ ಸಂಖ್ಯೆ ಮತ್ತು ಪಿಂಚಣಿ ವಿವರಗಳನ್ನು ಹೊಂದಿರುವಂತಹವರು ಪಿಂಚಣಿದಾರರು ಬಯೋಮೆಟ್ರಿಕ್ ದೃಢೀಕರಣದ ಮೂಲಕ ಸುಲಭವಾಗಿ ಪ್ರಮಾಣ ಪತ್ರವನ್ನ ಸಲ್ಲಿಸಬಹುದು. ಇದರಿಂದಾಗಿ ಪಿಂಚಣಿದಾರರು ಕಚೇರಿನಲ್ಲಿ ಅಲೆದಾಡುವಂತಹದ್ದು ತಪ್ಪಿಸಿಕೊಳ್ಳಬಹುದು, ಅಂದ್ರೆ ಅಲೆದಾಡುವಂತಹದ್ದು ತಪ್ಪಿ ತಪ್ಪಿಸಬಹುದಾಗಿದೆ ಅಂತ ಅವರು ಹೇಳ್ತಾ ಇದ್ದಾರೆ. ಯಾರು ಇಲಾಖೆಯವರು. ಶಿಬಿರದ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ನಿವೃತ್ತರಾಗಿ ಉಚಿತ ಆರೋಗ್ಯ ತಪಾಸಣೆ, ಅಂದ್ರೆ ನಿವೃತ್ತರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಆಯೋಜಿಸಲಾಗಿದೆ. ಆರೋಗ್ಯ ಶಿಬಿರದಲ್ಲಿ ವೈದ್ಯಕೀಯ ತಪಾಸಣೆ, ಆರೋಗ್ಯ ಸಲಹೆ ಹಾಗೂ ಅಗತ್ಯವಿರುವವರಿಗೆ ಔಷಧಿಗಳನ್ನು ಕೂಡ ವಿತರಿಸಲಾಗುವುದು. ಇದು ವಯಸ್ಸಾದವರಿಗೆ ಆರೋಗ್ಯದ ಬಗ್ಗೆ ಅಗತ್ಯ ಮಾಹಿತಿ ಮತ್ತು ನೆರವು ನೀಡಲು ಸಹಕಾರಿಯಾಗಲಿದೆ. ಈ ವಿಶೇಷ ಶಿಬಿರದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಅರವಿಂದ್ ಎಂ ಅವರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಅವರ ಮೊಬೈಲ್ ಸಂಖ್ಯೆ ಹೇಳ್ತೀನಿ, ಸಾಧ್ಯವಾದರೆ ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಆರು ಎಂಟು ಆರು ಆರು ಒಂಬತ್ತು ಏಳು ಎಂಟು ಒಂದು ನಾಲ್ಕು, nine six eight double six nine seven eight one four ಮೂಲಕ ಸಂಪರ್ಕಿಸಬಹುದು ಅಂತ ತಿಳಿಸಿದ್ದಾರೆ. ಅರವಿಂದ್ ಅವರು ಮಾಡ್ತಾ ಇರುವಂತಹ ಈ ಕೆಲಸ ಬಹಳ ಅಚ್ಚುಕಟ್ಟಾದಂತಹ, ಬೇಕೇ ಬೇಕಾಗಿದ್ದಂತಹ ಕೆಲಸ ಆಗಿದ್ದು, ಅವರಿಗೆ ಈಡನ್ಸ್ ನ್ಯೂಸ್ ಅಭಿನಂದಿಸುತ್ತೆ, ಶ್ಲಾಘಿಸುತ್ತೆ. ಈ ಶಿಬಿರವು ಪಿಂಚಣಿದಾರರಿಗೆ ಅಗತ್ಯ ಉಪಯುಕ್ತವಾಗಿದ್ದು, ಇವರು ಇದರ ಸದುಪಯೋಗಗಳನ್ನ ಪಡೆದುಕೊಳ್ಳಬೇಕು ಅಂತ ಆಯೋಜಕರು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ.